ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಾಗರ ಕೆಂಪ. ಟೊಮೊಟೊ ಗೊಜ್ಜೆ ಮಾಡಮ ಅಂತಿದ್ದೆ. ಟೊಮೊಟೊನೂ ಅವೇ. ನಿಂಬೆಹಣ್ಣು, ಒಂದು ನಿಂಬೆಹಣ್ಣು 10 ರೂಪಾಯಿ. ಇನ್ನೇನು ಆಲೆ ಸ್ವಲ್ಪ ಒಣಗೋಯ್ತದೆ, ಅದಕ್ಕೋಸ್ಕರ ಚಿತ್ರಾನ್ನ ಗೊಜ್ಜು ಮಾಡಮ್ಮ ಅಂತ ಅಂದ್ಬಿಟ್ಟು ನಾನು ಏನೆಲ್ಲ ಐಟಮ್ ಹಾಕ್ತೀನಿ ಚಿತ್ರಾನ್ನ ಗೊಜ್ಜಿಗೆ, ಆ ಥರ ಚಿತ್ರಾನ್ನ ಗೊಜ್ಜು ಮಾಡಿ ನೀವು, ಸಖತ್ತಾಗಿರುತ್ತೆ, ಅದ್ಭುತವಾಗಿರುತ್ತೆ. ಅಂದರೆ ನಾನೆಲ್ಲ ಒಂದು ಕಡೆ ತಿನ್ನಬೇಕಾದ್ರೆ ನೋಡ್ಕೊಂಡಿದ್ದೆ ಏನೇನೆಲ್ಲ ಐಟಮ್ ಹಾಕೋರೆ ಅಂತ. ಅದ್ರ ಮೇಲೆ ನಾನು ಒಂದೆರಡು ಮೂರು ಸಲ ಮಾಡಿದೆ, ಸಖತ್ತಾಗಿರ್ತದೆ. ಇದು ಕೊನೆಯಲ್ಲಿ ಉಪಯೋಗಿಸುವಂಥದ್ದು, ಅಡುಗೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮೊದಲೇ ಉದುರಿಸ್ತಾನೆ. ಇದಕ್ಕೆ ಬೇಕಾಗಿರುವಂಥ ಐಟಮ್ ಮೇಯ್ನು ಮೆಣಸಿನ್ಕಾಯಿ. ಆ ಮೆಣಸಿನ್ಕಾಯಿನ ಯಾವ ಥರ ಹಚ್ಕೋಬೇಕು ಅಂತಂದರೆ, ನೋಡಿ, ಮಧ್ಯಭಾಗ ಮಾಡಬಾರ್ದು. ಮಧ್ಯಭಾಗ ಮಾಡಿದ್ರೂ ನಡೀತದೆ. ಅದಕ್ಕಿಂತ ಆ ಚಿತ್ರಾನ್ನಕ್ಕೆ ಸೂಪರ್ ಅಂದರೆ ಹಿಂಗೆ ಸಣ್ಣ ಸಣ್ಣ ಪೀಸ್ ಹೊಡಿಬೇಕು ಪೂರ್ತಿ. ಈ ಥರ ಎತಾಕ ಥರ ಇರಬಾರ್ದು, ಅದು ಮೆಣಸಿನ್ಕಾಯಿ ಅಂತಲೇ ಗೊತ್ತಾಗಬಾರ್ದು ಎಣ್ಣೆಯಲ್ಲಿ ಹುರಿದ್ಬಿಟ್ರೆ. ಈ ಥರ ಸಖತ್ತಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು. ಸಣ್ಣ ಮೆಣಸಿನ್ಕಾಯಿ, ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಟೊಮೊಟೊ, ಇನ್ನು ಅದೆಂಥ ಕಾಳು ಹಾಕ್ತಾರೆ, ಒಂದು ಕಡಲೆ ಬೀಜ, ಇನ್ನೊಂದು ಪಾಯಸಕ್ಕೆ ಹಾಕ್ತಾರಲ್ಲ ಅಂಥದ್ದೊಂದು ಕಾಳು, ಇನ್ನೊಂದು ಅದು ಎಂಥದ್ದು ಕಾಳು ಬರುತ್ತೆ, ಅದ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಅವು ಮೂರು ಥರ ಕಾಳು ಹಾಕಬೇಕು. ಅದು ಮಾಡೋ ವಿಧಾನನು ತೋರ್ತೀನಿ ನಿಮಗೆ ಯಾವ ಥರ ಮಾಡಬೇಕು ಅಂತ. ಫಸ್ಟು ಇವೆಲ್ಲನೇ ಕಟ್ ಮಾಡ್ಕೊಬಿಡ್ತೀನಿ. ಇನ್ನೂ ಒಂದು ಟೊಮೊಟೊ ಕಟ್ ಮಾಡ್ಕೋಬೇಕು. ಕೊನೆಯಲ್ಲಿ ಅಕ್ಕಿ ಗಿಡ ಅನ್ನ ಮಾಡಬೇಕು. ಏಕೆಂದರೆ ಇದು ಬಿಸಿಲು ತಿನ್ನಬೇಕು, ಸಖತ್ತಾಗಿರ್ತದೆ. ಅಂದರೆ ಸಿಕ್ಕಾಪಟ್ಟೆ ಎಣ್ಣೆ ಕೇಳ್ತದೆ ಮಾತ್ರ. ಈ ರೆಸಿಪಿ ಬಂದು ಸಿಕ್ಕಾಪಟ್ಟೆ ಎಣ್ಣೆ ಕೇಳ್ತದೆ. ಕೆಲವೊಬ್ಬರು ನೀವೇ ಯಾಕೆ ಅಡುಗೆ ಮಾಡ್ತೀರಲ್ಲ, ನಿಮ್ಮ ಮಿಸ್ಸಸ್ ಎಲ್ಲಿ ಅಂತ ಸಿಕ್ಕಾಪಟ್ಟೆ ಕಮೆಂಟ್ ಬರ್ತವೆ. ಅಂದರೆ ಅವ್ರಿಗೆ ಮಕ್ಳಿಗೆ ಏನಾರ ಹುಷಾರಿಲ್ಲ ಅಂತಂದರೆ ಇಲ್ಲಿ ನೋಡ್ಕೊಳ್ಳೋರು ಯಾರೂ ಇಲ್ಲ. ಸಿಕ್ಕಾಪಟ್ಟೆ ಕಿರೋ ಅಂತ ಇರ್ತಾರೆ, ಎತ್ತಕಂದೇ ನಿಂತ್ಕೋಬೇಕು. ಅವಳೊಬ್ಳಿಗೂ ಅವಳು ಸಾಕಾಯ್ತಾಳೆ. ಆಮೇಲೆ ಇನ್ನು ನಮಗೂ ಇಲ್ಲಿ ಹೊರಗಡೆ ಕೆಲಸಗಳು, ಗದ್ದೆ ಕೆಲಸ, ಮಾಮೂಲಿ ಈಗ ಒಂದು ಮನೆ ಕೆಲಸ ಈ ಥರ ಎಲ್ಲ ಇರೋದ್ರಿಂದ, ಮನೆ ಕೈ ಹಾಕ್ಸಿರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸ ಇರ್ತವೆ. ಅದಕ್ಕೆ ಆವಾಗ ಹುಷಾರಿಲ್ಲದೆ ಇದ್ದಾಗ ಅಲ್ಲಿ ತಗೊಂಡೋಗಿ ಬಿಡ್ತೀನಿ. ಅಲ್ಲಿ ಇಲ್ಲಿ ಯಾರೂ ಎತ್ಕೊಳ್ಳೋರು ಇಲ್ವಲ್ಲ, ಅದಕ್ಕೋಸ್ಕರ ಇವಾಗ ಹೋಗಬೇಕು ಅಡುಗೆ ಮಾಡಿಬಿಟ್ಟು. ಅಂದರೆ ಅಡುಗೆ ಮಾಡ್ತಾಯಿರೋದು ನನಗೆ ಮತ್ತು ಅಪ್ಪಂಗೆ, ಆಸ್ಪತ್ರೆಗೆ ತೋರಕ್ಕೆ ಹೋಗಬೇಕು. ಅದಕ್ಕೆ ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ನಾಷ್ಟ ಮಾಡ್ಕೊಂಡು ಹೋಗಮ್ಮ ಅಂತ ಅಂದ್ಬಿಟ್ಟು ಇವೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅವರು ಮಿಸಸ್ ಇಲ್ಲ ಅಂದಾಗ ಅಡುಗೆ ಮಾಡೋದು ನನ್ನ ಜವಾಬ್ದಾರಿನೇ. ನಾನೇ ಅಡುಗೆ ಮಾಡೋದು. ಮಾಮೂಲಿ ಮನೆ ಅಂದಮೇಲೆ ಅಡುಗೆ ಅಂತಂದರೆ ಪ್ರತಿಯೊಂದು ಹದ ಇರಬೇಕು. ಒಂದು ತಟ್ಟೆ ತೊಳೆಯೋತವಿಂದ, ಪಾತ್ರೆ ತೊಳೆಯೋತವಿಂದ, ಕುಕ್ಕರ್ ತೊಳೆಯೋತವಿಂದ ಎಲ್ಲ ತೊಳೆದು ನೀರು ಹಿಡ್ದು, ನೀರಿಲ್ಲ ಅಂದರೆ ಎಲ್ಲಿಂದಾರ ಹೊತ್ಕೊಬಂದು ಅಡುಗೆ ಮಾಡಬೇಕು. ಇದು ಮಾಮೂಲಿ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಏಕೆಂತಂದರೆ ಅಡುಗೆ ಅನ್ನೋದು ಸುಮ್ಮ ಸುಮ್ಮನೆ ಆಗೋಗಲ್ಲ.
ಇರ್ತವೆ ಕಷ್ಟಗಳು. ಕೆಲವರು ಅನ್ಕೋತಾರೆ, ಇವನು ಅದೇನೋ ಬೇಕು ಬೇಕು ಅಂತಲೇ ಈ ಥರ ಮಿಸ್ಸಸ್ ಇದ್ರೂ ಅಡುಗೆ ಮಾಡೋ ವಿಡಿಯೋ ಹಾಕ್ತಾನೆ ಅಂತ. ಆ ಥರ ಇದು ನಾನೇನು ಮಾಡಲ್ಲ. ಅವಳಿದ್ದಾಗ ಅವಳೇ ಮಾಡ್ತಾಳೆ, ಅವಳಿಲ್ಲ ಅಂದಾಗ ನಾನು ಅಡುಗೆ ಮಾಡ್ತೀನಿಲ್ಲ, ಅವಾಗ ಈ ಥರ ವಿಡಿಯೋ ಮಾಡ್ತೀನಿ ಅಷ್ಟೇ. ಯೂಟ್ಯೂಬಲ್ಲಿ ಕೋಟ್ಯಾಂತರ ಥರ ವಿಡಿಯೋಗಳು ಬರ್ತವೆ. ಅಂದರೆ ನಾನು ಆಲ್ಮೋಸ್ಟ್ ಮಾಡೋದೆಲ್ಲ ಒಂಥರ ನೈಜತೆ ವಿಡಿಯೋಸು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥವ್ರನ್ನ ಬೆಳೆಸಿ. ಮುಂದೆ ಪೂರ್ತಿ ವಿಡಿಯೋ ನಾನು ತೋರ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಮೆಣಸಿನ್ಕಾಯಿ ಮಾತ್ರ ಜಾಸ್ತಿ ಬೇಕು ಇದಕ್ಕೆ, ಸಖತ್ತಾಗಿರುತ್ತೆ. ಈ ಚಿತ್ರಾನ್ನ ಗೊಜ್ಜು ಮಾಡಬೇಕು ಅಂತಂದರೆ ಈರುಳ್ಳಿನ ಈ ಥರ ಪುಡಿ ಪುಡಿನ ಕಟ್ ಮಾಡಿ ಸಖತ್ತಾಗಿರ್ತದೆ. ಸದ್ಯಕ್ಕೆ ನೋಡಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಸಣ್ಣದು ಒಂದು ಟೊಮೊಟೊ ಕುಯ್ಕೋಬೇಕು. ಫಸ್ಟು ಅನ್ನಕ್ಕೆ ಇಟ್ಕೊಬಿಡೋದ. ಒಂದ್ಸಲ.
BT rice ಅಕ್ಕಿ ಒಂದು 2 ಪಾವು ಹಾಕಿದ್ರೆ ಸಾಕು, ಇಬ್ರಿಗಾಗುತ್ತೆ. ಒಂದು 2 ಇಂಚು ನೀರು ಊದಿವ್ನಿ 2 ಪಾವ್ಗೆ.
ಮುಗೀತು, ಅದ್ರ ಪಾಡ್ಗೆ ಅನ್ನ ಆಗುತ್ತೆ. 2 ಪಾವು ಅಕ್ಕಿ ಹಾಕಿನಿ. ಈ ಚಿತ್ರಾನ್ನ ಗೊಜ್ಜು ಮಾಡೋಕ್ಕೆ ಇಷ್ಟು ಐಟಮ್ ಬೇಕೇ ಬೇಕು. ಆ ಪಾಯಸಕ್ಕೆ ಹಾಕ್ತಾರಲ್ಲ ಅಂಥ ಕಾಳು, ಮತ್ತು ಕಡಲೆ ಬೀಜ, ಇನ್ನೊಂದು ಥರ ಕಾಳು, ಟೊಮೊಟೊ, ಹಸಿ ಕರಿಬೇವಿನ ಸೊಪ್ಪು, ನಂಚ್ಕೊಂಡಿರೋ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಸಾಸಿವೆ, ಅಡುಗೆ ಅರಿಶಿನ.
ಅನ್ನ ರೆಡಿ ಆಯಿತು.
ಎಣ್ಣೆ.
ಇಷ್ಟೆಲ್ಲ ಐಟಮ್ ಕಟ್ ಮಾಡ್ಕೊಂಡಿದ್ದೀನಿ. ಇದಾಗದೆ ಒಂದು ಇಬ್ಬರಿಗೆ 3 ಜನಕ್ಕೆ ಅಷ್ಟೇ.
ಸ್ಟಾರ್ಟಿಂಗ್ಗೆ ಕಡಲೆ ಬೀಜ ಹಾಕೊಳ್ಬಿಡ್ಬೇಕು. ಒಂಚೂರು ಕಲರ್ ಬತ್ತು ಅಂದಮೇಲೆ ಈ ಥರದ ಕಾಳು, ಸಾಸಿವೆ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಅಡುಗೆ ಅರಿಶಿನ.
ಲೋ ಫ್ಲೇಮಲ್ಲಿ ನಾನು ಯಾವ್ಯಾವ ಐಟಮ್ ಯಾವ್ಯಾವಾಗ ಹಾಕಿದ್ದೀನಿ ಆವಾಗಲೇ ಹಾಕಿ ನೀವು, ತುಂಬ ಸಖತ್ತಾಗಿರುತ್ತೆ.
ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೊಟೊ ಕೊನೆಯಲ್ಲಿ ಹಾಕಬೇಕು ಹಿಂಗೆ, ಮತ್ತು ನಿಂಬೆಹಣ್ಣು ಕೊನೆಯಲ್ಲೇ ಹಿಂಡೋದು, ಮತ್ತು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು. ಮುಗೀತು, ಇಲ್ಲಿಗೆ ಚಿತ್ರಾನ್ನದ ಗೊಜ್ಜು ರೆಡಿ. ರೆಡಿ ಆಯಿತು ನೋಡಿ ಚಿತ್ರಾನ್ನ ಗೊಜ್ಜು. ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು, ಸಖತ್ತಾಗಿ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.
ಕಸ ಹೊಡೆಯೋ ಸೀನು, ಮನೇಲಿ ಹೆಂಗಸ್ರುಗಳಿಲ್ಲ ಅಂತಂದರೆ ಎಲ್ಲ ನಾವೇ ಕೆಲಸ ಮಾಡಬೇಕು. ಪಾತ್ರೆ ತೊಳೆಯೋದು, ಕಸ ಹೊಡೆಯೋದು ಎಲ್ಲ ಮಾಡಬೇಕು. ಇದೆಲ್ಲ ಮುಗಿಸ್ಕೊಂಡು ಮಾಮೂಲಿ ಗದ್ದೆ ಹತ್ರ ಕೆಲಸಗಳಿರ್ತವೆ, ಅವನ್ನು ಮಾಡಬೇಕು. ಬನ್ನಿ, ಈಗ ಚಿತ್ರಾನ್ನ ಗೊಜ್ಜು ರೆಡಿ ಆಗದೆ ನಾನು ಹಾಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಸೂಪರಾಗಿ ಟೇಸ್ಟ್ ಇರುತ್ತೆ. ನಾನು ತುಂಬ ಸಲ ಮಾಡ್ಕೊಂಡು ತಿಂದಿದ್ದೀನಿ, ನೀವು ಅದೇ ಥರ ಮಾಡ್ಕೊಂಡು ತಿನ್ನಿ. Okay, thank you, bye.